ಎಲ್ಲ ಬಂಡ್ ಬಡ್ಡಿ ಮಗನೇ, ಯಾರನ್ನ ಕೇಳಿ ತೋಟಕ್ಕೆ ನುಗ್ಗಿದ್ದೀಯೋ?
ನಮ್ಮ ತೋಟಕ್ಕೆ ನಾನ್ ನುಗ್ಗೋದಕ್ಕೆ ಯಾವ ಬಡ್ಡಿ ಮಗನೇನ್ ಕೇಳಬೇಕು?
ಬಡ್ಡಿ ಮಗ ಹಿಡಿದು ಹೊರ ಅಂದ್ರೆ ಬೂಡಿಗೆ ಎಲ್ಲ ಬಿಚ್ಚಿ ಹೋಗ್ಬಿಡ್ಬೇಕು. ಏನು ಹಲ್ಕಿಸಿದ್ದೀಯಾ? ಎಷ್ಟು ಪೌರು ನಿನಗೆ?
ಅಲ್ಲ, ಮತ್ತೆ ಬಡ್ಡಿ ಮಗನೇ ಅಂತ ಇದ್ದೀರಲ್ಲ, ಅದನ್ನ ನಾನೇ ಕಿಟ್ಕೊಳ್ಳಿ. ನಿಮ್ಮದನ್ನ ನಿಮಗೆ ವಾಪಸ್ ಕಳಿಸಿದ್ದೀನಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
Hello, excuse me sir.
ಏ, ಏನಿದೆ ನಿನ್ನ ಪ್ರಾಬ್ಲಮ್? ಹಂಗಿಲ್ಲ ಲುಂಗಿಲ್ಲ, ಏನು ಹಿಂಗ್ಯಾಕ್ ಬಂದಿ?
Are you mister Pundipalle?
Yes, me only Pungiraj Pundipalle. I am social fighter, I am artist and an agriculturist.
ಸಾಕ್ರಿ ಸಾಹೇಬ್ರ, ನೀವೇನು ಹೇಳಾಕತ್ತೀರ ಅನ್ನೋದು ನನಗೆ ಗೊತ್ತೇ ಆಗೋಲ್ದ. ನಿಮ್ದು ಅರ್ಧಂಬರ್ಧ ಇಂಗ್ಲೀಷ್, ನಂದು ಬಟ್ಲರ್ ಇಂಗ್ಲೀಷ್.
ಏನಲೇ ನಂದು ಅರ್ಧಂಬರ್ಧ ಇಂಗ್ಲೀಷ್ ಅಂತಿ? I am in English expert. I am study in Oxford University.
ನೀವು ಯಾವ್ದಾರ ಸಿಟಿ ಆಗ್ರಿ, ನನಗೆ ಅನ್ಯಾಯ ಕೊಡ್ಸ್ರಿ.
ಅದು ಅನ್ಯಾಯ ಅಲ್ಲೋ, ನ್ಯಾಯ ನ್ಯಾಯ.
ಅದ ಅದ ಆ ನ್ಯಾಯ ಕೊಡ್ಸ್ರಿ.
ಆತು, ನಿಂದ ಏನು ಸಮಸ್ಯೆ ಐತಿ ಒದರ್, ಈಗ ಪಾಯಿಂಟಿಗೆ ಬಾ.
ಪಾಯಿಂಟ್ ಏನಪ್ಪ ಅಂದ್ರ, MLA Kudri Krishnappa rowdies ನನ್ನ ನಡುದರ ನಿಂದಿರಿಸಿ ಅಂಗಿ ಲುಂಗಿ ಎಲ್ಲ ಬಿಚ್ಚಿ ಮರ್ಯಾದೆ ತೆಗ್ದಾರ. ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಅವ್ರ ಗಲ್ಲಿಗೆ ಹಾಕಿಸ್ಬೇಕು. ಅದಕ್ಕೆ ನೀವು ನನ್ನ ಸಪೋರ್ಟ್ ನಿಂದಿರ್ಬೇಕು.
ಶಬಾಷ್ ಮಗನ, ನನಗೂ ಇಂಥ ಪ್ರಾಬ್ಲಮ್ ಬೇಕಾಗಿತ್ತು. ಭಾಳ ಚಲೋ ಸಿಕ್ಕಿ ಬಾ. ಹೆಸರು ಹೇಳು.
ನನಗೆ ಹುಬ್ಬಳ್ಳಿಯರ ಹುಲಿಯ ಅಂತಾರ, ಕಲ್ಗಟ್ಟಿಗೆವ್ರ ಕಾಕ ಅಂತಾರ, ಧಾರವಾಡದರ ದಾದಾ ಅಂತಾರ.
ಹಾ, ಕುಂದಗೋಳದವ್ರ ಕುಡುಕ ಅಂತಾರನ?
ಎಷ್ಟು ಕರೆಕ್ಟ್ ಆಗಿ ಹೇಳಿದ್ರಿ, ನಿಮ್ಗೆ ಹೆಂಗ್ ಗೊತ್ತಾತ್ರಿ?
<laughs> ರಾಣೆಬೆನ್ನೂರವರು ನನಗ ರಾವಣ, ರಾವಣ ಅಂತಾರ, ಅದಕ್ಕೆ ಗೊತ್ತಾತು. ನಿನ್ನ ಒರಿಜಿನಲ್ ಹೆಸರು ಹೇಳಿ ಸಾಯಿ.
ಸಿಂಪಲ್ ಸೋಮಣ್ಣ.
ಸಿಂಪಲ್ ಸೋಮಣ್ಣ.
ಅರ್ರೇ, ಸಿಂಪಲ್ ಸೋಮಣ್ಣ ಅಲ್ಲ, ಬರೀ ಸೋಮಣ್ಣ.
ಹಾ ಹಾ ಹಾ, ಬರೇ ಸೋಮಣ್ಣ.
ಬರೇ ಸೋಮಣ್ಣ ಅಲ್ರಿ, ಸೋಮಣ್ಣ ಸೋಮಣ್ಣ.
ಹಾ, Somanna Somanna.
ಯಪ್ಪ, ನಿಮ್ ಹೊಡ್ಸಕ್ ನನ್ನ ನಿಶನ ಹೇಳಕ್ ಕಾಣಿಸ್ತತ್ವ ಯಪ್ಪ. My name is Somanna.
My name is Somanna.
ಒಕ್ಕೊಂದು ಮತ್ತೆ ಜೈಲಿಗೆ ಹೊಕ್ಕನೆ.
Cool down, cool down, ಕುಂದ್ರ ಕುಂದ್ರ, ಕೂಲ್ ಡೌನ್. ಉದ್ಯೋಗ ಏನ್ ಮಾಡ್ತಿ?
ಉದ್ಯೋಗ ಅಂದ್ರೆ ಕೆಲಸ, ಫುಲ್ ಟೈಮ್ ಟೈಟ. ಖಾಲಿ ಇದ್ವಿ ಅಂದ್ರೆ ರಾಜಕೀಯದವ್ರ ಹಿಂದ್ ಹೋಗೋದ.
ಚಲೋ ಕೆಲಸನ ಹುಡುಕಿ ಬಿಡು. ಈಗ ಆ ಕುದುರೆ ಮೇಲೆ ಕಟ್ಲೆ ಹಾಕ್ಸೋನು.
ಹಾಕ್ಷನ್ರಿ.
ಅದಕ್ಕಿಂತ ಮೊದಲು ಫೇಸ್ಬುಕ್ನ್ಯಾಗ ಲೈವ್ ಬಂದು ಆ ಕುದುರೆ ಕೃಷ್ಣಪ್ಪನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ಸೋನು.
ಹಾಕೊಂಡ್ರಿ.
ಹಾ
ಮಾಡ್ರಿ.
ಹಾ,
ಏ ಮಾಡ ಮಾಡ್ರಿ ಸರ, ಮಾಡ್ರಿ.
ಮಾಡೋಣ ಮಾಡು ಮಾಡೋಣ. ಹಾಯ್ ಎವ್ರಿವನ್, ನಮಸ್ಕಾರ. I am Pungiraj Pundipalle, social fighter, artist and an agriculturist.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಾನು ಇವತ್ತು ಯಾಕೆ ಫೇಸ್ಬುಕ್ ಲೈವ್ ಬಂದೇನಪ್ಪ ಅಂತಂದ್ರೆ, ಹಿಂದ ಒಬ್ಬ ಶಾಸಕ ಮಧ್ಯರಾತ್ರಿ 2 ಗಂಟೆಗೆ 120 ಜನರ ಗುಂಡಾಗಳನ್ನ ಕಳಿಸಿ ನನ್ನ ಸ್ವಂತ ಮನೆ ಬಾಗಿಲಕ್ಕೆ ತಗೊಂಡು ಹೋಗ್ಯಾನ. ಆ ಕೇಸು ಈಗ ಹೈಕೋರ್ಟ್ನ್ಯಾಗ ನಡ್ಯಾಕತ್ತೈತಿ. ಆದ್ರ ಅದ ಶಾಸಕ ಕುದುರೆ ಕೃಷ್ಣಪ್ಪ ಈ ಅಮಾಯಕ, ಇಲ್ಲಿ ನೋಡ್ರಿ, ಏಯ್, ಈ ಅಮಾಯಕ ಕುಡುಕನ ಮ್ಯಾಲ ಹಲ್ಲೆ ನಡ್ಸ್ಯಾನ್ರಿ.
ಹಲ್ಲೆ ಮಾಡಿಲ್ರಿ ಸರ, ನಡು ದಾರ್ಯಾಗ ನಿಂದಿರ್ಸಿ ಗನ್ನು ಮಚ್ಚ ತೋರಿಸಿ ಅಂಗಿ ಲುಂಗಿ ಒಂದು ಚಪ್ಪಲ್ ತೊಗೊಂಡೋಗ್ಯಾರ್ರಿ.
ಏ ದೂರ ದೂರ ಇಡಿ, ಜೂಮ್ ಮಾಡ್ತಾನೆ ಜೂಮ್ ಮಾಡ್ತಾನೆ, ದೂರ ದೂರ. ಹಾ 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 ಹಾ,
ಇನ್ನು ಒಂದು ಚಪ್ಪಲ್ ಅವ್ರ ಕಡೆನ ಐತ್ರಿ, ಅದ್ರ ಕೊಡಸ್ರಿ.
ನೋಡ್ರಿ ನಮ್ಮ ಅಮಾಯಕ ಯಾರಪ್ಪ ಇವ ಕಮೆಂಟ್ ಮಾಡವ? ಓ ಶಿವು ಮಣಕ್ವಾಡ್. ಏನ್ ಬರ್ದಾನ? ಏ ಮುತ್ಯ, ಅವ ಅಮಾಯಕ ಕುಡುಕ ಅಲ್ಲ, ಪಕ್ಕಾ ಕುಡುಕ ಅದಾನ. <laughs> ಇವ್ರಿ ನಮ್ಮ ಮನಕ್ವಾಡ ಶಿವ್ಯ. ಈ ಮಗ ಕುಡುದಂದ್ರ ನಿಷೇಧಾಗ ಕಿಕ್ಕಿ ಕಿಕ್ಕಿ ಕುಕ್ಕು ಕುಕ್ಕು ಮಾಡ್ತಾನ. ಇಡಿಯಟ್, ಹಳೆ ಇಡಿಯಟ್.
ನೋಡ್ರಪ್ಪ, ನಾನು ಯಾಕ ಫೇಸ್ಬುಕ್ ಲೈವ್ ಬಂದೇನಂದ್ರ, ಈ ಅಮಾಯಕ ಕುಡುಕನ ಮ್ಯಾಲ ನಮ್ಮ ಶಾಸಕ ಕುದುರಿ ಕೃಷ್ಣಪ್ಪದನ್ಲ, ಅವ ಗುಂಡಗಳನ್ನ ಬಿಟ್ಟು ನೂರಾರು ಜನರ ಮುಂದ ಮಾನ ಹರಾಜಾಕ್ಯಾನ. ಅಷ್ಟ ಅಲ್ಲ, ಅಂಗಿ ಲುಂಗಿ ಅಂಡರ್ವೇರು.
ರೇ ರೇ ಅಂಡ್ರು ಬರಲ್ಲ. ಚಪ್ಪಲ್ಲ.
ಓ ಹಾ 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 ನೋಡ್ರಿ, ಒಂದು ಚಪ್ಪಲ್ ತುಡು ಮಾಡ್ಕೊಂಡು ಹೋಗ್ಯಾರ್ರಿ. ಅದಕ್ಕೆ ಇವ್ರ ಮ್ಯಾಗ ದರೋಡೆ ಕೇಸ್ ಹಾಕಿಸ್ತಾನೆ, ಜೈಲಿಗೆ ಕಳಿಸ್ತಾನೆ ಇವ್ರನ್ನ. ಹಂಗ ಬಿಡೋದಿಲ್ಲ ಇವ್ರನ್ನ. ಬರೋಬ್ಬರಿ ಆತಿಲ್ಲ?
Super super.
ಏ ಏ ಉಗುಳು ಸಿಡಿಸ್ಬೇಡಲೇ, ದೂರ ನಿಂದ್ರ.
ಸಾರಿ ಸಾರಿ.
ನೋಡಿಲ್ಲಿ, ಅಂದಂಗ ನೀನು ನನಗ ರೊಕ್ಕ ಗಿಕ್ಕ ಕೊಡಬೇಡ. ಹಾ, ನಾನು ಇಲೆಕ್ಷನ್ ನಿಂತಾನಲ್ಲ, ನನಗೊಂದು ಹೋಟ್ ಹಾಕ್ಬಿಡು ಸಾಕು.
ಓಟ ರೊಕ್ಕ ಬ್ಯಾಡ ಅಂದ್ರೆ ಒಂದು ಕೊಟ್ರೆ ಸರಿ ಕೊಡಿಸ್ತೀನಿ. ಓಟ್ ಮಾತ್ರ ಗಿಂಬ ಗ್ರೇಪ್ ಹಾಕವನ.
ಏ ಇಡಿಯಟ್ ಕುಡ್ಕ, ದೇಶದ್ರೋಹಿ ಅದಿ ನೀನು, ನಡಿ ಹೊರಗೆ. ನೀ ಇಲ್ಲಿ ನಿಂತಂದ್ರ ನನ್ನ ಮರ್ಡರ್ ಮಾಡಕ್ ಬಂದಿದ್ದ ಅಂತ ಕಂಪ್ಲೇಂಟ್ ಕೊಟ್ಟು ಒದ್ದೊಳಗ ಹಾಕಿಸ್ತಾನ ಮಗನ ನಿನ್ನ. ನಡಿ ಹೊರಗೆ ಇಡಿಯಟ್, ಹಳೆ ಇಡಿಯಟ್, ಹೋಪ್ಲೆಸ್ ಫೆಲೋ.